ನಿಮಗೂ ನಿಮ್ಮ ಕುಟುಂಬದವರಿಗೂ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಬಹಳ ವಿಶಿಷ್ಟವಾದ ದಿನ, ಮಹಾಶಿವನ ವಿವಾಹವಾದ ದಿನ. ಮಹಾಶಿವರಾತ್ರಿ ಅಂದರೆ ಏನೋ ತಪಸ್ ಮಾಡಿ ಕುಂತು ಬಿಡೋದಲ್ಲ, ಲಿಂಗ ಪೂಜೆಯನ್ನು ಮಾಡಬೇಕು. ಇವತ್ತು ಶಿವನಿಗೆ ಬಹಳ ಹತ್ತಿರವಾಗುವ ದಿನ, ಭಕ್ತರಿಗೆ ಮಹಾಶಿವನಿಗೆ ಬಹಳ ಬಹಳ ಹತ್ತಿರವಾದ ದಿನ. ಇವ ಶಿವನು ಇವತ್ತು ವಿಶಿಷ್ಟವಾಗಿ ಒಂದು ಸಣ್ಣ ಕಥೆಯಲ್ಲಿ ಹೇಳ್ತೀನಿ. ಬೇಡರ ಕನ್ನಪ್ಪ ದಿನಾಲು ಬೇಟೆ ಆಡುವನು. ಒಂದೇ ದಿನ ಬೇಟೆನೇ ಸಿಗಲಿಲ್ಲ. ಬೆಳಗ್ಗೆಲಿಂದ ಹುಡುಕಿದನು, ಬಹಳ ಇದಾಗಿ, ಆದರೆ ಬೇಟೆನೇ ಸಿಗಲಿಲ್ಲ. ಸಂಜೆ ಹೊತ್ತಾಯಿತು. ಹಾಗೆ ಹೊತ್ತು ಮುಣುಗ್ತಾ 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 ಇನ್ನು ಮಧ್ಯಪ್ರದೇಶದ ಅಂದರೆ ಕಾಡು, ಆ ಕಾಡೊಳಗಡೆ ನಿಮಗೆ ಗೊತ್ತಿದ್ದೈತೆ ಹಲವಾರು ಪ್ರಾಣಿಗಳು ಇದ್ದೇ ಇರ್ತವೆ. ಆ ಭಯಕ್ಕಾಗಿ ಬೇಡರ ಕನ್ನಪ್ಪ ಮರವನ್ನು ಹತ್ತಿ ಕುಂತ. ಆ ಮರದಲ್ಲಿ ಕುಂತಾಗ ಒಂದೊಂದೇ ಎಲೆಯನ್ನು ಕಿತ್ತೋದು ಹಾಕೋದು, ಕಿತ್ತೋದು ಕೆಳಗೆ ಹಾಕೋದು ಮಾಡ್ತಾ ಇದ್ದ. ಆ ಕಿತ್ತೋದು ಕೆಳಗೆ ಹಾಕೋದು ಮಾಡುವಾಗ ಬೇಡರ ಕನ್ನಪ್ಪಗೆ ಗೊತ್ತಿಲ್ಲ, ಇದು ಮೂರು ದಳದ ಬಿಲ್ವ ಪತ್ರದ ಗಿಡ ಎಷ್ಟು ಶ್ರೇಷ್ಠವಾಗಿದೆ ಅಲ್ಲ ನೋಡಿ, ಮೂರು ದಳದ ಬಿಲ್ವ ಪತ್ರದ ಗಿಡ. ಆ ಬಿಲ್ವ ಪತ್ರೆ ಮೂರು ದಳದ ಏನಿತ್ತಲ್ಲ, ಕೆಳಗಡೆನೆ ಮಹಾಶಿವನ ಲಿಂಗವಿತ್ತು. ಮಹಾಶಿವನ ಲಿಂಗವಿತ್ತು. ಆ ಲಿಂಗದ ಮೇಲೆ ಬಂದು ಬೀಳ್ತಾನೇ ಇತ್ತು. ಕೀಳ್ತಿದ್ದ ಹಾಕ್ತಿದ್ದ, ಕೀಳ್ತಿದ್ದ ಹಾಕ್ತಿದ್ದ. ಮಹಾಶಿವನು ಆ ಮೂರು ದಳದ ಬಿಲ್ವ ಪತ್ರೆಗೇನೆ ಮೆಚ್ಚಿ ಪ್ರತ್ಯಕ್ಷವಾಗ್ತಾರೆ. ದೇವನು ಪ್ರತ್ಯಕ್ಷವಾಗಿ ಬೇಡರ ಕನ್ನಪ್ಪಗ ನಿನಗೇನು ಬೇಕು ಅಂತ ಕೇಳಿದಾಗ ಬೇಡರ ಕನ್ನಪ್ಪ ಏನು ಕೇಳೋದಿಲ್ಲ, ಒಂದೇ, ನನಗೆ ಬೇಟೆ ಸಿಕ್ಕಿಲ್ಲ, ಇವತ್ತು ನನಗೇನಾದ್ರು ಬೇಟೆ ಸಿಕ್ಕರೆ ನಿಮಗರ್ಧ ನಮಗರ್ಧ ಅಂತ ಕೇಳ್ತಾರೆ. ಆಗ ಶಿವನು ತಥಾಸ್ತು ಅಂತ ವರ ಕೊಡ್ತಾರೆ. ಹಾಗೆ ನಾವು ಭಕ್ತಿ ಅನ್ನೋದು ಹೆಂಗಿರ್ಬೇಕಂತಂದರೆ, ಏನೋ ನಮ್ಮ ಆಸೆಗಳಿಗೆಲ್ಲ ಕೇಳ್ಕೊಳ್ಳೋಕ್ಕಾಗಿ ಭಕ್ತಿ ಇರಬಾರ್ದು. ಶಿವನ ಮನಸ್ಸಿಗೆ ಮೆಚ್ಚುವಂತನಾಗಿ ಭಕ್ತಿ ಇರಬೇಕು. ಹೆಂಗಿರ್ಬೇಕಪ್ಪ ಅಂದರೆ, ನಿತ್ಯ ಲಿಂಗ ಪೂಜೆ ಮಾಡ್ಕೋಬೇಕು. ಶ್ರೇಷ್ಠವಾಗಿದ್ದು ಲಿಂಗ ಪೂಜೆ. ಹಣೆಗೆ ಭಸ್ಮ ಹಚ್ಚಿ ಲಿಂಗ ಪೂಜೆ ಮಾಡ್ಕೋಬೇಕು. ಲಿಂಗ ಪೂಜೆಗೆ ನೀವು ನಾನಾ ರೀತಿ ಖರ್ಚು ಮಾಡಬೇಕಾಗಿರೋದಿಲ್ಲ.
ಲಿಂಗ ಪೂಜೆಗೆ ಮೂರು ದಳದ ಬಿಲ್ವಪತ್ರವನ್ನು ಏರಿಸಿ ಪಂಚಾಕ್ಷರಿ ಮಂತ್ರವನ್ನು ಓಂ ನಮಃ ಶಿವಾಯ ಅಂತ ಹನ್ನೊಂದು ಬಾರಿ ಇಲ್ಲ ಒಂದು ನೂರ ಎಂಟು ಸಾರಿ ಅಂದುಬಿಟ್ರೆ ನಿಮ್ಮ ಕಷ್ಟ ಪರಿಹಾರ ಆದಂತೆ. ನೀವು ತಡ್ಕೊಳ್ಳೋ ಶಕ್ತಿ ಬಂದ್ಬಿಡುತ್ತೆ, ಅದು ನಿಮಗೆ ಗೊತ್ತಿರೋದಿಲ್ಲ. ಬಹಳ ಬಹಳ ವಿಶಿಷ್ಟವಾದ ದಿನ. ಎಲ್ಲರೂ ಶ್ರದ್ಧಾ ಭಕ್ತಿಯಿಂದ ಶಿವನ ಧ್ಯಾನವನ್ನು ಮಾಡುತ್ತಾ ಸಂಜೆ ಶಿವನ ನಾಮಾವಳಿಯನ್ನು ನೂರ ಎಂಟು ನಾಮಾವಳಿಯನ್ನು ಜಪಿಸುತ್ತಾ ಎಲ್ಲರೂ ಸಂತೋಷದಿಂದ ಶ್ರದ್ಧಾ ಭಕ್ತಿಯಿಂದ ನೀವು ನಿಮ್ಮ ಕುಟುಂಬದವರು ಪೂಜೆಯನ್ನು ಸಲ್ಲಿಸಿ ತಾತನ ಧ್ಯಾನದೊಳಗೆ ಮಾಡಿದರೆ ಇವತ್ತು ನಿಜಕ್ಕೂ ಆ ಶಿವನವನ್ನೇ ನಾವು ಸ್ಪರ್ಶಿಸುವಂಗಿರಬೇಕು. ಮಹಾಶಿವನು ಬಹಳ ಬಹಳ ಕರುಣಾಮಯಿ ಕರುಣಾಮಯಿ. ಅದು ತಿಳಿದವರಿಗೆ ಮಾತ್ರ ಗೊತ್ತು ಆತನ ಭಕ್ತಿ, ತಿಳಿದಿದ್ದವರಿಗೆ ಏನೂ ಅರ್ಥ ಆಗೋದಿಲ್ಲ. ಮಾಮೂಲಿ ದಿನ ನಾವು ಪೂಜೆ ಮಾಡ್ತೀವಿ, ಇಷ್ಟೇ ಅಲ್ಲ ಅಷ್ಟೇ ಅಲ್ಲ ಅಂತ ಏನೋ ಒಂದಿಟ್ಟು ಹೇಳಬಲ್ಲರು. ಆದರೆ ಇವತ್ತು ಬಹಳ ವಿಶಿಷ್ಟವಾಗಿದ್ದ ದಿನ. ಎಲ್ಲರೂ ಮಹಾಶಿವನ ಧ್ಯಾನವನ್ನು ಮಾಡ್ತಾ ಮಹಾಶಿವರಾತ್ರಿ ಹಬ್ಬವನ್ನು ಭಾಳ ಸಡಗರದಿಂದ ಸಂಭ್ರಮದಿಂದ ತಮ್ಮ ತಮ್ಮ ಮನೆಯಲ್ಲಿ ದೇವಸ್ಥಾನಗಳಲ್ಲಿ ಆಚರಿಸುತ್ತಾ ಎಲ್ಲ ಮತ್ತೊಮ್ಮೆ ಮಗದೊಮ್ಮೆ ಮತ್ತೆ ಸರ್ವ ಭಕ್ತರಿಗೂ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬವನ್ನು ವಿಶೇಷವಾಗಿ ತಿಳಿಸುತ್ತಾ ಎಲ್ಲರೂ ಮಹಾಶಿವರಾತ್ರಿನ ಹಬ್ಬವನ್ನು ಆಚರಿಸಿ ಶ್ರದ್ಧೆ ಭಕ್ತಿಯಿಂದ ಆಚರಿಸಿ. ಆ ಶಿವನು ಆಶೀರ್ವಾದ ಸದಾ ನಮ್ಮ ಮೇಲೆ ಎಲ್ಲರಿಗೂ ಇರುತ್ತೆ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಹೇಳ್ತಾ ನನ್ನೆರಡು ನಾ ಮಾತುಗಳನ್ನು ಮುಗಿಸ್ತೀನಿ. ಓಂ ನಮಃ ಶಿವಾಯ.